ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಗುರು ಗೋಚಾರ ಫಲವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಕುಂಭರಾಶಿ ಜಾತಕರಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಗುರುಗಳಿಗಿಂತ ಗುರು ಸದ್ಗುರು ಶಿವ ಆಗಿದ್ದಾನೆ. ಅದಕ್ಕೆ ಶಿವನ ನೆನಪು ಮಾಡಿ ನಾನು ನಿಮ್ಗೆ ಆರಂಭ ಮಾಡ್ತಾ ಇದ್ದೀನಿ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಗುರುಗಳಿಗಿಂತ ಗುರು ಸದ್ಗುರುವನ್ನು ನೆನಪು ಮಾಡಿದಾಗ ಗುರುವಿನಿಂದ ಬರುವ ನೆಗೆಟಿವ್ ಫಲಗಳು ಕಡಿಮೆ ಆಗುತ್ತೆ. ಗುರು ಅಂದಾಗ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ. ಹಾಗಾದರೆ ಗುರು 1ನೇ ತಾರೀಕು ಮೇ 2024 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ, ಕೃತಿಕಾ ನಕ್ಷತ್ರ 2ನೇ ಪಾದದಲ್ಲಿ ಸಂಚಾರ ಆಗ್ತಾನೆ. ಹಾಗಾದರೆ ಕುಂಭ ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಗಾಗಲೇ ಸಾಡೆ ಸಾತಿ ಬೇರೆ ನಡೀತಾ ಇದೆ. ಗುರುಬಲ ಅನ್ನೋದೇನಿಲ್ಲ. ಗುರು ಈಗ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋದಾಗ ಗುರು ನಿಮ್ಗೆ ಇನ್ನು ಏನು ಪಾಠವನ್ನ ಕಲಿಸ್ತಾನೆ, ನೀವೇನು ಪರಿಹಾರ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ. ಗುರುವಿನ ದೃಷ್ಟಿ ಒಳ್ಳೆಯದು, ಗುರುವಿನ ಸ್ಥಾನ ಪರಿವರ್ತನೆ ಅಷ್ಟು ಶುಭ ಫಲವಲ್ಲ. ನಿಮಗೆ ಶುಭ ಮತ್ತೆ ಅಶುಭ ಈ ರೀತಿ ಮಿಕ್ಸ್ಡ್ ಫಲಗಳಿರುತ್ತೆ. ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ನೀವೇನು ಪರಿಹಾರಗಳನ್ನ ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ರಾಶಿಯಿಂದ ನೋಡಿ, ಕುಂಭ, ಮೀನ, ಮೇಷದಿಂದ ವೃಷಭಕ್ಕೆ ಹೋಗ್ತಾ ಇರೋದ್ರಿಂದ ಕುಂಭ ಲಗ್ನ ಅಂತ ತಗೊಂಡ್ರು ಕೂಡ ಚತುರ್ಥ ಭಾವದಲ್ಲಿ ಗುರುವಿನ ಸಂಚಾರ ಆಗ್ತಾ ಇದೆ. ಹಾಗಾದ್ರೆ ಗೋಚಾರದಲ್ಲಿ ಗುರು ಚತುರ್ಥ ಭಾವದಲ್ಲಿ ಸಂಚಾರ ಆದಾಗ ಏನು ಫಲವನ್ನ ಕೊಡ್ತಾನೆ ಅಂದ್ರೆ, ಧನ ನಷ್ಟ ಮಾಡಿಕೊಳ್ಳುತ್ತೀರಿ, ಎಚ್ಚರ. ಗೃಹದಲ್ಲಿ ಅಶಾಂತಿಯಾಗ್ಬೋದು, ದುಃಖ ಹೆಚ್ಚಾಗ್ಬೋದು, ಮಾನಸಿಕವಾಗಿ ಅಸ್ಥಿರವಾಗುತ್ತೆ, ಅನಾರೋಗ್ಯ ಹೆಚ್ಚಾಗುವಂಥದ್ದು, ಅಧಿಕ ಖರ್ಚು ಮಾಡ್ತೀರಿ. ಚತುಷ್ಪಾದ ಪ್ರಾಣಿಗಳಿಂದ ಅಪಾಯ, ಅಂದ್ರೆ ನಾಲ್ಕು ಕಾಲ ಪ್ರಾಣಿಗಳು, ಆನೆಗಳಿರುವಂಥ ಪ್ರದೇಶದಲ್ಲಿರೋರು, ಕುದುರೆಗಳು, ಎಮ್ಮೆ, ಹಸು, ಇವೆಲ್ಲ ನಾಲ್ಕು ಪಾದಗಳ ಪ್ರಾಣಿಗಳೆಲ್ಲಿದೆಯೋ ಅಲ್ಲಿ ಅದರ ಜೊತೆಗೆ ವಾಸ ಮಾಡೋ ಸಾಕು ಪ್ರಾಣಿಗಳಾಗಿರ್ಬೋದು, ಕಾಡು ಪ್ರಾಣಿಗಳ ಜೊತೆಯಲ್ಲೇ ವಾಸ ಮಾಡುವಂಥ ಎಷ್ಟೋ ಜನ ಕಾಡಲ್ಲಿರೋರು ಇದ್ದೀರಾ. ಎಚ್ಚರಿಕೆಯನ್ನು ವಹಿಸಿ. ತಾಯಿ ಸಂತೋಷವಾಗಿರೋದಿಲ್ಲ, ವಾಹನಗಳು ಅಪಘಾತಗಳಾಗುವ ಸಾಧ್ಯತೆಗಳಿದೆ. ಕೆಟ್ಟ ವ್ಯವಹಾರ ಮತ್ತು ಜೂಜಾಟ, ಕೆಲವೆಲ್ಲ ಮೊಬೈಲಲ್ಲೇ ಆಟ ಆಡ್ತೀರಿ, ಅದರಲ್ಲೂ ಇನ್ವೆಸ್ಟ್ಮೆಂಟ್ ಮಾಡಿ ಅಂದ್ರೆ ಅದರಲ್ಲೂ ಕೂಡ ನಾನು ಹಣ ಬೇಗ ಮಾಡಬೇಕು, ಇಂಟ್ರಾಡೇ ಅನ್ನೋದು, ಆಪ್ಷನ್ ಅಂಡ್ ಟ್ರೇಡಿಂಗ್ ಅನ್ನೋದು, ಈ ಥರ ಎಲ್ಲ ಏನನ್ನ ಮಾಡ್ಕೊಳಕ್ ಹೋದ್ರೆ ಹಣವನ್ನ ಕಳ್ಕೊಂತೀರಾ, ತಂದೆಯ ಆಸ್ತಿಯನ್ನು ಕೂಡ ಕಳ್ಕೊಳ್ಳುವಂಥ ಸಾಧ್ಯತೆಗಳು, ಸುಮ್ಮನೆ ನಿಮ್ಮ ಮೇಲೆ ಯಾವುದೋ ಸುಳ್ಳು ಮೊಕದ್ದಮೆ ಕೇಸ್ಗಳಲ್ಲಿ ಸೇರ್ಕೊಳ್ಳುವಂಥದ್ದು, ವೃತ್ತಿ ಮಾಡುವ ಕೆಲಸ ಎಲ್ಲಿ ಮಾಡ್ತೀರಿ ಅಲ್ಲಿ ಶಿಕ್ಷೆಗೆ ಗುರಿಯಾಗುವ ಸಾಧ್ಯತೆಗಳಿರುತ್ತೆ, ಸುಳ್ಳು ದೋಷಾಪರೋಪಗಳು ನಿಮ್ಮ ಮೇಲೆ ಬರುವಂಥದ್ದು, ನೀವೆಲ್ಲ ವೃತ್ತಿಯಲ್ಲಿದ್ರೆ ಇಲಾಖೆಯ ಮಟ್ಟದಲ್ಲಿ ವಿಚಾರಣೆಗೆ ಒಳಗಾಗುವ ಸಾಧ್ಯತೆಗಳು, ಕೆಲವರಿಗೆ ಡಿ ಪ್ರಮೋಷನ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಇದೆಲ್ಲ ನಮಗೆ ನೆಗೆಟಿವ್ ಎಫೆಕ್ಟ್ ಆಗಬಾರ್ದು. ಗುರು ನಮಗೆ ಶುಭ ಫಲಗಳನ್ನೇ ಕೊಡಬೇಕು. ಇವೆಲ್ಲ ಗುರು ಶುಭ ಗ್ರಹ ಅಲ್ವಾ, ಯಾಕೆ ಗುರು ನಮಗೆ ಅಶುಭ ಫಲಗಳನ್ನ ಕೊಡ್ತಾನೆ? ನಾನು ಕುಂಭರಾಶಿ, ಮೊದಲೇ ಸಾಡೆ ಸಾತಿ ನರಳುತ್ತಾ ಇದ್ದೀನಿ ಗುರುಜಿ, ಗುರು ಬೇರೆ ಚತುರ್ಥ ಭಾವದಲ್ಲಿ ಹೋದ್ರೆ ನಮ್ಮ ತಾಯಿನೇ ನನಗೆ ಪ್ರಾಣ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅಂತ ನೀವೆಲ್ಲ ಹೇಳ್ತೀರಿ. ಅದಕ್ಕೆ ನೀವೇನು ಪರಿಹಾರವನ್ನ ಕುಂಭರಾಶಿ ಜಾತಕರು ಮಾಡ್ಕೋಬೇಕು ಅಂದ್ರೆ ಗುರುಗಳಿಗಿಂತ ಗುರು ಸದ್ಗುರುವಾದಂತಹ ಶಿವನ ನೆನಪೇ ನಿಮಗೆ ಕಾಪಾಡುವಂಥದ್ದು. ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಅಂತೇಳಿ ನೀವು ಜಪ ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ಕೂಡ ಕರ್ಮಗಳ ಲೆಕ್ಕಾಚಾರದಲ್ಲಿ ಈ ಪ್ರಪಂಚದಲ್ಲಿ ಸುಖ ದುಃಖಗಳನ್ನ ಅನುಭವಿಸ್ತಾ ಇದ್ದೀವಿ. ಗ್ರಹಗಳು ಅಶುಭ ಫಲಗಳು ಕೊಡ್ತಾ ಇದ್ದಾರೆ ಅಂದ್ರೆ ಅದು ನಾವು ಮಾಡಿದಂತಹ ಪ್ರಾರಬ್ಧ ಕರ್ಮಗಳು. ಅದಕ್ಕೆ ಗುರು ಈಗ ನಿಮಗೆ ನೆಗೆಟಿವ್ ಎಫೆಕ್ಟು ಆಗ್ಬಾರ್ದು ಅಂದ್ರೆ ಓಂ ಸದ್ಗುರುವೇ ನಮಃ ಅನ್ನುವಂತಹ ಮಂತ್ರವನ್ನ ನೀವು ಜಪ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ದೇವರ ದೇವ ಮಹಾದೇವ. ಯಾಕೆಂದ್ರೆ ದೇವತೆಗಳು ಪ್ರಾಪ್ತಿ ನಿಮಗೆ ಫಲ ಕೊಡ್ಬೇಕಾದ್ರೆ ಮಹಾದೇವನ ಆಜ್ಞೆಯಿಂದನೇ ಕೇಳಿನೇ ಕೆಲವೊಂದ್ಸಲ ನಮಗೆ ಫಲವನ್ನ ಕೊಡ್ಬೇಕಾಗತ್ತೆ. ಅದಕ್ಕೆ ನೀವು ಗುರುಗಳ ಗುರು ಸದ್ಗುರು ಮಹಾದೇವನನ್ನ ಶಿವನ ಆರಾಧನೆ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಗುರು ಕುಂಭರಾಶಿಯವರಿಗೆ ಏನು ಶುಭ ಫಲ ಪ್ರಾಪ್ತಿಯಾಗಲ್ವಾ ಅಥವಾ ಏನು ಫಲ ಪ್ರಾಪ್ತಿಯಾಗುತ್ತೆ ಅಂತ ನೀವೇನು ಯೋಚನೆ ಮಾಡ್ತಾ ಇದ್ರೆ, ಗುರು ನೋಡಿ ಅಷ್ಟಮ ಭಾವವನ್ನ ನೋಡ್ತಾನೆ. ಗುರು ದೃಷ್ಟಿ ಒಳ್ಳೇದು, ಶನಿ ದೃಷ್ಟಿ ಒಳ್ಳೇದಲ್ಲ ಅಂತೀವಿ. ಗುರು ನಿಮಗೆ ಕೇತು ಅಷ್ಟಮ ಭಾವದಲ್ಲಿದ್ದಾನೆ, ಕನ್ಯಾ ರಾಶಿ, ನಿಮ್ದು ಕುಂಭ ಲಗ್ನ ಆಗಿದ್ರೆ ಅಥವಾ ಕುಂಭ ರಾಶಿ ಆಗಿದ್ರೆ ಗುರು ಅಷ್ಟಮ ಭಾವವನ್ನ ನೋಡೋದ್ರಿಂದ ನಿಮಗೆ ಗುರು ನಿಮಗೆ ಶುಭ ಫಲ ಕೊಡಬೇಕು. ನೀವು ಈ ಮಂತ್ರವನ್ನ ಜಪ ಮಾಡಬೇಕು ಅಥವಾ ಪೂರ್ತಿ ಶಿವನಿಗೆ ಶರಣಾಗಬೇಕು. ಹೇಗೆ ಶರಣಾಗೋದು? ನಿಜವಾಗ್ಲೂ ನಮಗೆ ನಿಜವಾದ ಈ ಶ್ಲೋಕ ಎಷ್ಟು ಚೆನ್ನಾಗಿದೆ ಅಂದ್ರೆ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ನೋಡಿ, ನಿಜವಾದ ತಾಯಿ ಶಿವನೇ, ನಿಜವಾದ ತಂದೆ ಶಿವನೇ, ನಿಜವಾದ ಬಂಧು, ನಿಜವಾದ ಸ್ನೇಹಿತ ಶಿವನೇ. ನಮಗೆ ಎಲ್ಲ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲದಕ್ಕೂ ನೀನೇ ಅಂತೇಳಿ ನೀವು ಶರಣಾಗ್ಬಿಡ್ರಿ. ಖಂಡಿತ ಸಾಡೆ ಸಾತಿ ನಡೀತಿದ್ರು ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ, ಸಮಾಜ ಸೇವೆಯನ್ನ ಮಾಡಿ, ಶಿವನನ್ನ ಶರಣಾಗ್ರಿ. ಆಗ ಖಂಡಿತ ಇವಾಗ ಶನಿ ಬಲ ಇಲ್ಲ, ರಾಹುವಿನ ಬಲ ಇಲ್ಲ, ಆಮೇಲೆ ಬಹಳ ಮುಖ್ಯವಾದಂಥ ಗ್ರಹ ಗುರುವಿನ ಬಲ ಇಲ್ಲ ಅಂತ ಸಮಯದಲ್ಲಿ ನೀವು ಈ ಮಂತ್ರ ಹೇಳಿ ಶಿವನಿಗೆ ಶರಣಾಗೋದ್ರಿಂದ ಶಿವಫಲಗಳು ಪ್ರಾಪ್ತಿಯಾಗಿ ನಿಮಗೆ ಯಾವ ರೀತಿ ಒಳ್ಳೇದಾಗ್ಬೋದು ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಗೇನ್ ಅಂತೀವಿ. ಯಾವಾಗ ನೀವು ಶಿವನಿಗೆ ಸದ್ಗುರು, ಎಲ್ಲ ಗುರುಗಳು ಗುರುಗಳೇ, ಸದ್ಗುರು ಅಂತನೂ ಕೆಲವು ಯೂನಿವರ್ಸಿಟಿಯವರು ಸದ್ಗುರು ಅಂತನೂ ಟೈಟಲ್ ಕೊಡ್ಬೋದು, ಆದರೆ ನಿಜವಾದ ಸದ್ಗುರು ಶಿವನೇ. ಅದಕ್ಕೆ ನೀವು ಆ ಶಿವನನ್ನ ನೆನಪು ಮಾಡೋದ್ರಿಂದ ಶಿವ ಏನ್ ಮಾಡ್ತಾನೆ ನಿಮಗೆ? ಅನ್ಎಕ್ಸ್ಪೆಕ್ಟೆಡ್ ಗೇನ್, ನೀವು ಅನ್ಕೊಂಡೇ ಇರಲ್ಲ, ನಿಮ್ಗೆ ಈ ತರ ಯಾವುದೋ ದುಡ್ಡು ಸಡನ್ ಆಗಿ ಬಂದ್ಬಿಡುತ್ತೆ, ಏನೋ ಒಂದು ಆಕ್ಸಿಡೆಂಟ್ ಆಗ್ಬೇಕು, ಅಪಮೃತ್ಯು ಆಗ್ಬೇಕು, ಅದನ್ನ ಸಡನ್ ಆಗಿ ತಡೆ ಹಿಡಿದ್ಬಿಡ್ತಾನೆ. ಏನೋ ಜೈಲ್ಗೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂದ್ಬಿಡ್ತು ಗುರೂಜಿ, ಅದರಿಂದ ನಾನು ಬಚಾವಾಗ್ಬಿಟ್ಟೆ, ಆಕ್ಸಿಡೆಂಟ್ ಆಗ್ಬಿಡ್ಬೇಕಾಗಿತ್ತು, ನಾನು ಬಚಾವಾಗ್ಬಿಟ್ಟೆ, ಆಯುಷ್ಗೆ ಕಂಟಕ ಆಗ್ಬಿಟ್ಟಿತ್ತು, ಬಚಾವಾಗ್ಬಿಟ್ಟೆ. ಈ ರೀತಿ ಕುಂಭರಾಶಿ ಜಾತಕರಿಗೆ ಗುರು ಕಾಪಾಡ್ಬಿಡ್ತಾನೆ. ಆಮೇಲೆ ಗುರು ದೃಷ್ಟಿ ದಶಮ ಭಾವಕ್ಕೂ ಇರೋದ್ರಿಂದ ನಾನು ಹೇಳಿದ್ನಲ್ಲ, ಶಿವನಿಗೆ ನೀವು ಶರಣಾಗ್ಬೇಕು. ತ್ವಮೇವ ಮಾತಾಶ ಪಿತಾ ತ್ವಮೇವ, ಅದು ನಿಜ, ಇದು ಸತ್ಯ. ನನ್ನ ಆತ್ಮಕ್ಕೆ ನಿಜವಾದ ತಾಯಿ, ನಿಜವಾದ ತಂದೆ, ನಿಜವಾದ ಬಂಧು, ನಿಜವಾದ ಸಖ ಸ್ನೇಹಿತ, ನನಗೆ ವಿದ್ಯೆ ಜ್ಞಾನ ಸರ್ವಸ್ವವು ಕೂಡ ಇದು ಸತ್ಯವಾದಂಥ ಮಾತು. ತ್ವಮೇವ ಸರ್ವಂ ಮಮ ದೇವದೇವ, ನೀನೇ ನನಗೆ ಎಲ್ಲ ಅಂತ ನೀವು ಶರಣಾದ್ರೆ ನೋಡಿ, ನಿಮಗೆ 10ನೇ ಭಾವ ಅಂದಾಗ ದಶಮ ಭಾವ, ಉದ್ಯೋಗ ಕ್ಷೇತ್ರದಲ್ಲಿ ಕಳ್ಕೊಂಡಿರುವಂಥ ಅಧಿಕಾರವನ್ನು ಕೂಡ ನೀವು ಪಡ್ಕೊಳ್ಳುವಂಥ ಶಕ್ತಿ ಶಿವ ನಿಮಗೆ ಖಂಡಿತವಾಗ್ಲೂ ಪ್ರೊಫೆಷನಲ್ಲಿ ಸ್ಟೇಟಸ್ಸು, ಫೇಮ್, ನೇಮ್ ಎಲ್ಲ ಕೂಡ ಪ್ರಾಪ್ತಿಯಾಗುತ್ತೆ. 12ನೇ ಮನೆಯಲ್ಲಿದ್ದಾಗ ಗುರು ಯಾವ ರೀತಿ ನಿಮ್ಮನ್ನ ಉದ್ಧಾರ ಮಾಡ್ಬಿಡ್ತಾನೆ ಶಿವನಿಗೆ ಶರಣಾದಾಗ ಅಂದಾಗ ವ್ಯಯಭಾವ ಅಂತೀವಿ. ಅಂದ್ರೆ ನೀವು ದಾನ ಧರ್ಮ ಪುಣ್ಯ ಕರ್ಮಗಳನ್ನ ಮಾಡ್ಕೊಂಡಾಗ ನಿಮಗೆ ಇವೆಲ್ಲ ಕಳ್ಕೊಂಡಿರುವಂಥದ್ದೆಲ್ಲ ಪ್ರಾಪ್ತಿ ನಿಮ್ಗೆ ಆಗತ್ತೆ ಅಂತ ರಿಯಲೈಸೇಷನ್ ಬರುತ್ತೆ. ಆ ಥರ ದಾನ ಧರ್ಮಗಳನ್ನ ಮಾಡಿ ಪುಣ್ಯಾತ್ಮರಾಗುವಂಥ ಸಮಯ ಕೂಡ ಆರಂಭ ಆಗ್ಬಿಡುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾರೆ, what worries you masters you. ಯಾಕಂದ್ರೆ ಚಂದ್ರನ ಜೊತೆ ಶನಿ ಇರೋದ್ರಿಂದ ನೆಗೆಟಿವ್ ಥಿಂಕೇ ಮಾಡಕ್ ಹೋಗ್ಬೇಡಿ. ನೀವು ಏನು ಯೋಚಿಸ್ತೀರೋ ಅದೇ ರೀತಿ ನೀವು ಆಗ್ತೀರಿ. ಅದಕ್ಕೆ ನೀವು ಒಳ್ಳೇದು ಯೋಚನೆ ಮಾಡಿ, ನನ್ಗೆ ಒಳ್ಳೇದಾಗೇ ಆಗುತ್ತೆ.
ಅಂತ ಶಿವನಿಗೆ ಶರಣಾಗಿ ಖಂಡಿತ ನಿಮಗೆ ಸದ್ಗುರುವಿನ ಆಶೀರ್ವಾದ ಪ್ರಾಪ್ತಿಯಾಗಿ ನಿಮಗೆ ಜ್ಞಾನೋದಯ ಆಗಿ ನೀವು ಏನ್ ಮಾಡ್ತೀರಿ, ಪುಣ್ಯ ಕರ್ಮಗಳನ್ನ ಮಾಡಿಕೊಂಡು ಮಹಾಪುಣ್ಯಾತ್ಮರು ಕೂಡ ಕುಂಭರಾಶಿಯವರು ಆಗ್ತೀರಾ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಕುಂಭರಾಶಿ ಗುರು ಗೋಚಾರ ಫಲ ತಿಳಿಸ್ತಾ ಇದ್ದೀನಿ. 1 ಮೇ 2024ರಿಂದ 14 ಮೇ 2025ವರೆಗೂ ಗುರು ಏನ್ ಮಾಡ್ತಾನೆ, ಕೃತಿಕಾ ನಕ್ಷತ್ರ 2, 3, 4ನೇ ಪಾದದಲ್ಲಿ ಸಂಚಾರ. ಆಮೇಲೆ ಆಗಸ್ಟ್ 2024ರಲ್ಲಿ ರೋಹಿಣಿ ನಕ್ಷತ್ರ 1, 2, 3, 4, ಆಮೇಲೆ ಮೃಗಶಿರಾ ನಕ್ಷತ್ರ 1, 2ನೇ ಪಾದದಲ್ಲಿ ಸಂಚಾರ ಆಗ್ತಾನೆ. 9/10/2024ರಿಂದ 4 ಫೆಬ್ರವರಿ 2025ವರೆಗೂ ಗುರು ವಕ್ರಾರಂಭ ಮತ್ತು ವಕ್ರತ್ಯಾಗ. ವಕ್ರಾರಂಭ 9ನೇ ತಾರೀಕು 10/2024, ವಕ್ರತ್ಯಾಗ 4 ಫೆಬ್ರವರಿ 2025. ಗುರುವಿನ ಸಂಪೂರ್ಣ ಭವಿಷ್ಯ ಕುಂಭರಾಶಿಯವರಿಗೆ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಬೆಳಕನ್ನ ಹಂಚಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಶಿವ ಪರಮಾತ್ಮ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.